ಹಲೋ, ನಮಸ್ಕಾರ ಎಲ್ಲರಿಗೂ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. Welcome our YouTube channel. ನಾನು ಶಾವಿಗೆ ಪಾಯಸ ಮಾಡಿದ್ದೀನಿ. ನನ್ನ ವಿಡಿಯೋ ಯಾರಿಗಾದರೂ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್. ಬನ್ನಿ, ಶಾವಿಗೆ ಪಾಯಸ ಹೇಗೆ ಮಾಡೋದಂತ ನೋಡೋಣ. ಶಾವಿಗೆ ಪಾಯಸ ಮಾಡೋದಕ್ಕೆ ಶಾವಿಗೆ ತೊಗೊಂಡಿದ್ದೀನಿ, 2 ಟೇಬಲ್ ಸ್ಪೂನ್ ತುಪ್ಪ, ಶುಗರು, ಬಾದಾಮಿ, ದ್ರಾಕ್ಷಿ, ಗೋಡಂಬಿ, 2 ಏಲಕ್ಕಿ ತೊಗೊಂಡಿದ್ದೀನಿ. ಒಂದು ಬೌಲು ಮಿಲ್ಕ್ ತೊಗೊಂಡಿದ್ದೀನಿ. ಎಲ್ಲ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ, ಗೋಡಂಬಿ, ಬಾದಾಮಿ ಎಲ್ಲ. ಪಾತ್ರೆ ಇಟ್ಟಿದ್ದೀನಿ, 2 ಟೇಬಲ್ ಸ್ಪೂನ್ ತುಪ್ಪ ಹಾಕ್ತೀನಿ. ಬಾದಾಮಿನ ಫ್ರೈ ಮಾಡ್ಕೊಳ್ಳಿ. ಬಾದಾಮಿನ ತಕ್ಕೊಂಬಿಡೋಣ ಒಂದು ಪ್ಲೇಟಲ್ಲಿ. ಗೋಡಂಬಿ ಹಾಕ್ತಿದ್ದೀನಿ, ದ್ರಾಕ್ಷಿ ಹಾಕ್ತಿದ್ದೀನಿ, ಶಾವಿಗೆ ಹಾಕ್ತಿದ್ದೀನಿ. ಸ್ವಲ್ಪ ಬಿಸಿ ವಾಟ್ರ್ ಹಾಕ್ತೀನಿ ಅದಕ್ಕೆ. ವಾಟರಲ್ಲಿ ಸ್ವಲ್ಪ ಬಾಯ್ಲ್ ಆಗಿದೆ, ಹಾಲು ಹಾಕೋಣ ಈಗ. 5 ನಿಮಿಷ ಹೀಗೆ ಕುದೀಲಿ ಹಾಲಲ್ಲಿ. ಶಾವಿಗೆ ಎಲ್ಲ ಸ್ವಲ್ಪ ಸಾಫ್ಟ್ ಆಗ್ಬೇಕು, ಅಲ್ಲಿವರೆಗೆ ಕುದಿಸ್ಬೇಕು. ಇವಾಗ ಶುಗರ್ ಹಾಕ್ತೀನಿ ನೋಡಿ, ನಿಮ್ಗೆ ಎಷ್ಟು ಬೇಕಷ್ಟು ಹಾಕಿ.
ಒಂದು 5 ನಿಮಿಷ ಶುಗರ್ ಕರ್ಗೋವರೆಗೆ ಬಿಟ್ಬಿಡೋಣ. ಏಲಕ್ಕಿ ಹಾಕ್ತೀನಿ. ಶಾವಿಗೆ ಆಗಿದೆ, ನಾನಿದು ಹಾಕ್ತೀನಿ ಲಾಸ್ಟಲ್ಲಿ.
ಇನ್ವೆಸ್ಟ್ ಮಾಡ್ತೀನಿ.
shavige payasa ರೆಡಿಯಾಗಿದೆ, ಸರ್ವ್ ಮಾಡ್ತೀನಿ ನಾನೀಗ.
ಇನ್ವೆಸ್ಟ್ ಮಾತು ಬಂದ ಕೂಡಲೇ ಕಿಟ್ ಶುರು. ಇದನ್ನೆಲ್ಲ ಬಿಟ್ಬಿಡಿ, ಅಪ್ಸ್ಟಾಕ್ಸ್ಗೆ ಬನ್ನಿ. Simplified insights on stocks with Upstox. Cut the kit kit, get in the market.
ನೋಡಿ, ಪಾಯಸ ಎಷ್ಟು ಸೂಪರಾಗಿ ಬಂದಿದೆ. Thank you for the watching video.